ರಾಜ್ಯ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಅರಣ್ಯ ಅತಿಕ್ರಮಣ ಪ್ರದೇಶವನ್ನು ಒಕ್ಕಲೆಬ್ಬಿಸಲು ಅರಣ್ಯ ಅಧಿಕಾರಿಗಳಿಗೆ ಟಾರ್ಗೆಟ್ ನೀಡಿ ನಿರ್ದೇಶನದಿಂದ ಅರಣ್ಯ ಇಲಾಖೆಗೆ ಒಕ್ಕಲೆಬ್ಬಿಸಲು ಒತ್ತಡವಿದ್ದರೆ, ಇನ್ನೊಂದೆಡೆ ಅರಣ್ಯ ಇಲಾಖೆಯ ಕಾರ್ಯದಿಂದ ಅರಣ್ಯವಾಸಿಗಳಿಗೆ ಕಿರಿಕಿರಿ ಉಂಟಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ರಾಜ್ಯ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಪ್ರಸಕ್ತ ವರ್ಷದಲ್ಲಿ ಅರಣ್ಯ ಅತಿಕ್ರಮಣ ಪ್ರದೇಶ ಒಕ್ಕಲೆಬ್ಬಿಸಲು ಅರಣ್ಯ ಅಧಿಕಾರಿಗಳಿಗೆ ಟಾರ್ಗೆಟ್ ನೀಡಿದ ನಿರ್ದೇಶನದಿಂದ ಅರಣ್ಯ ಇಲಾಖೆಗೆ ಒಕ್ಕಲೆಬ್ಬಿಸಲು ಒತ್ತಡವಿದ್ದರೆ, ಇನ್ನೊಂದೆಡೆ ಅರಣ್ಯ ಇಲಾಖೆಯ ಕಾರ್ಯದಿಂದ ಅರಣ್ಯವಾಸಿಗಳಿಗೆ ಕಿರಿಕಿರಿ ಉಂಟಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ಅಧ್ಯಕ್ಷ ರವೀಂದ್ರ ನಾಯ್ಕ್ ಪ್ರಕಟಣೆಯಲ್ಲಿ ತಿಳಿಸಿದರು. ಮುಂದಿನ ಮಾರ್ಚ್ ಕೊನೆಯಲ್ಲಿ ಕರ್ನಾಟಕದ ರಾಜ್ಯಾದ್ಯಂತ 10,000 ಎಕರೆ ಒಕ್ಕಲೆಬ್ಬಿಸುವಂತೆ ಸರ್ಕಾರದ ಆದೇಶವನ್ನು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀಮತಿ ಮೀನಾಕ್ಷಿ ನೇಗಿ ಅವರು ಲಿಖಿತ ಆದೇಶವನ್ನು ನೀಡಿರುವರು. ಅದರಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ಮಾರ್ಚ್ ಅಂತ್ಯದ ಒಳಗೆ ಅರಣ್ಯವಾಸಿಗಳಿಂದ 1450 ಎಕರೆ ಪ್ರದೇಶ ಒಕ್ಕಲೆಬ್ಬಿಸಲು ಗುರಿ ನಿಗದಿಗೊಳಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಪರಿಸರ ಸಮತೋಲನ ಕಾಪಾಡುವ ಉದ್ದೇಶದಿಂದ ಅರಣ್ಯ ಅತಿಕ್ರಮಣ ಪ್ರದೇಶ ವಶಪಡಿಸುವ ಮೂಲ ಉದ್ದೇಶವಾಗಿರುವುದು ಹಾಗೂ ಒಕ್ಕಲೆಬ್ಬಿಸಲು ಕಟ್ಟುನಿಟ್ಟಿನ ನೀತಿಯ ಪಾಲಿಸಬೇಕೆಂದು ಆದೇಶದಲ್ಲಿ ಸೂಚಿಸಲ್ಪಟ್ಟಿರುವುದು ಅರಣ್ಯವಾಸಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಮಸ್ಯೆ ಉಂಟಾಗುವುದರಲ್ಲಿ ಸಂಶಯವಿಲ್ಲವೆಂದು ಅವರು ಹೇಳಿದರು. ಸಚಿವರ ಕಟ್ಟುನಿಟ್ಟಿನ ಆದೇಶವು ಅರಣ್ಯ ಇಲಾಖೆಯ ಅಧಿಕಾರಿಗಳು ಅಡ್ಡಕತ್ತರಿಯಲ್ಲಿ ಸಿಕ್ಕಿದ ಪರಿಸ್ಥಿತಿಯಲ್ಲಿದ್ದಾರೆ. ಒತ್ತಡದಿಂದ ಅರಣ್ಯ ಸಿಬ್ಬಂದಿಗಳು ಅರಣ್ಯವಾಸಿಗಳ ಮೇಲೆ ಜರುಗಿಸುವ ಕ್ರಮಗಳು ಅರಣ್ಯವಾಸಿಗಳಿಗೆ ದಿನನಿತ್ಯ ಕಿರಿಕಿರಿ ಉಂಟಾಗುತ್ತಿದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದಂತೆ ಜಿಪಿಎಸ್ ಆಗದೇ ಇರುವಂತಹ ಮತ್ತು ಸಾಗುವಳಿ ಕ್ಷೇತ್ರಕ್ಕೆ ಸಂಬಂಧಿಸಿ ಜಿಪಿಎಸ್ ಕಡಿಮೆ ಆಗಿರುವಂತಹ ಅರಣ್ಯವಾಸಿಗಳು ದಿನನಿತ್ಯ ತೊಂದರೆ ಅನುಭವಿಸುವ ಪರಿಸ್ಥಿತಿ ಬಂದಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು.
ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರ ಇತ್ತೀಚಿನ ಒಂದು ಆದೇಶದ ಪ್ರಕಾರ ಅರಣ್ಯ ಇಲಾಖೆಯವರಿಗೆ ಅಡಕತ್ತರಿಯಲ್ಲಿ ಸಿಲುಕಿದಂಥ ಪರಿಸ್ಥಿತಿಯಾಗಿದೆ. ಅದರಂತೆ ಅರಣ್ಯ ಇಲಾಖೆಯವರು ಜರುಗಿಸುವ ಕ್ರಮದಿಂದ ದಿನನಿತ್ಯ ಅರಣ್ಯವಾಸಿಗಳಿಗೆ ಕಿರಿಕಿರಿಯಾಗುವಂಥ ಪ್ರಸಂಗ ಬಂದೊದಗಿದೆ. ಕಾರಣ, ಇವತ್ತು ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರ ಅನುಮತಿಯ ಮೇರೆಗೆ ಅರಣ್ಯ ಇಲಾಖೆಯ ಹಿರಿಯ ಸಂರಕ್ಷಣಾಧಿಕಾರಿಗಳು ಒಂದು ಆದೇಶವನ್ನು ಪ್ರಕಟಿಸಿದ್ದಾರೆ. ಆ ಆದೇಶ ಪ್ರಕಾರ ಈ ಮುಂಬರುವ ಮಾರ್ಚ್ ಅಂತ್ಯದವರೆಗೆ ಇಡೀ ರಾಜ್ಯದಲ್ಲಿ ಸುಮಾರು 10,000 ಎಕರೆಯನ್ನು ಅರಣ್ಯವಾಸಿಗಳಿಂದ ಅರಣ್ಯ ಇಲಾಖೆ ವಶಪಡಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಟಾರ್ಗೆಟನ್ನು ನಿಗದಿ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಈ ಟಾರ್ಗೆಟ್ ಅನ್ವಯವಾಗಿ ಅಥವಾ ಸರ್ಕಾರದ ಆದೇಶದಲ್ಲಿ ಪ್ರತಿ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೂ ಒಂದು ನಿರ್ದಿಷ್ಟವನ್ನು ಪಡಿಸಿದ್ದಾರೆ. ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಎಷ್ಟು ಮಾಡಬೇಕು ಅನ್ನೋದನ್ನು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಆ ಟಾರ್ಗೆಟಿನ ಪ್ರಕಾರವಾಗಿ ಉತ್ತರ ಕನ್ನಡ ಜಿಲ್ಲೆಯ ಕೆನರಾ ಸರ್ಕಲಿಗೆ ಮುಂದಿನ ಮಾರ್ಚ್ 2026ರ ಒಳಗೆ ಸುಮಾರು 1450 ಎಕರೆಯನ್ನು ಅರಣ್ಯವಾಸಿಗಳಿಂದ ಅರಣ್ಯ ಭೂಮಿಯನ್ನು ವಶಪಡಿಸಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಈ ರೀತಿಯ ಆದೇಶವನ್ನು ಹೊರಬರಲಿಕ್ಕೆ ಕಾರಣಗಳೆಂದರೆ ಪರಿಸರವನ್ನು ಸಮತೋಲನ ಮಾಡ್ಕೋಬೇಕು ಮತ್ತು ಈ ಅರಣ್ಯ ಪ್ರದೇಶವನ್ನು, ಅತಿಕ್ರಮಣ ಪ್ರದೇಶವನ್ನು ಒಕ್ಕಲೆಬ್ಬಿಸಲಿಕ್ಕೆ ಕಟ್ಟುನಿಟ್ಟಿನ ಒಂದು ಆದೇಶವನ್ನು ಪಾಲನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಸಚಿವರ ನಿರ್ದೇಶನದ ಪ್ರಕಾರ ಇದು ಕೆಳಗಿನ ಅಧೀನ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಪ್ರಕಟಿಸಿರುವುದು ಅತ್ಯಂತ ಒಂದು ಆಘಾತಕರವಾಗಿದೆ. ಇವತ್ತು ಈ ರೀತಿಯ ಒಂದು ಆದೇಶದಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಒಂದು ಅಡಕತ್ತರಿಯಲ್ಲಿ ಸಿಕ್ಕಂಥ ಪರಿಸ್ಥಿತಿಯಾಗಿದೆ. ಅವರು ಈ ಕಡೆಯಲ್ಲಿ ಕಾನೂನಿನ ಸಚಿವರ ಆದೇಶವನ್ನು ಪಾಲನೆ ಮಾಡಬೇಕು, ಇನ್ನೊಂದು ಕಡೆಗೆ ಅರಣ್ಯವಾಸಿಗಳ ಹಿತವನ್ನು ಕಾಪಾಡಬೇಕು ಹೇಳುವ ದ್ವಂದ್ವ ರೀತಿಯ ಒಂದು ಆಗಿರುವುದರಿಂದ ಇವತ್ತು ಅಡಕತ್ತರಲ್ಲಿ ಸಿಕ್ಕಿರುವಂಥ ಪರಿಸ್ಥಿತಿಯಾಗಿದೆ. ಈ ದಿಶೆಯಲ್ಲಿ ನಾನು ಹೇಳ್ತಾ ಇರುವುದೇನೆಂದರೆ, ಯಾವುದೇ ಕಾರಣಕ್ಕೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಗಳನ್ನು ಹಾಕಿ ವಾಸ್ತವ ಇವರು ಸಾಗುವಳಿ ಮಾಡುವಂಥ ಅರಣ್ಯಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು. ನಿರ್ದಿಷ್ಟಪಡಿಸಿದಂಥ ಗುರಿಯನ್ನು ಮುಟ್ಟುವಕ್ಕೆ ಅನಾವಶ್ಯಕವಾಗಿ ಅರಣ್ಯವಾಸಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು ಅಂಥೇಳಿ ಅರಣ್ಯ ಭೂಮಿಯ ಹಕ್ಕು ಹೋರಾಟಗಾರರ ವೇದಿಕೆ ಪರವಾಗಿ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
Canara Plus News, Sirsi.